ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ನಿನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಆಗಿದೆ. ನಿನ್ನೆ ಸಂಜೆಯಿಂದಲೇ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ಇದುವರೆಗೂ ಕೂಡ ಎಷ್ಟು ಜನರ ಖಾತೆಗಳಿಗೆ ಹಣ ಆಲ್ರೆಡಿ ಜಮಾ ಆಗಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗಿದೆಯಾ ಅಥವಾ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿದೆಯಾ, ಹಾಗೆ ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರ ಎಲ್ಲ ಫಲಾನುಭವಿಗಳು ಕೂಡ ತುಂಬಾ ಕಾಯ್ತಾ ಇದ್ರು. ನಾಲ್ಕು ತಿಂಗಳಾಗಿತ್ತಲ್ವ ಗೃಹಲಕ್ಷ್ಮಿ ಯೋಜನಾ ಹಣ ಬಂದು. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ತಾನೇ ಆ ಪತ್ರಿಕಾಗೋಷ್ಠಿನ ಮಾಡಿದರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಮೂರ್ನಾಲ್ಕು ದಿನದಲ್ಲಿ ಆ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಆದರೆ ಈ ಡೇಟಿಗೆ ಅಂತಲೇ ತಿಳಿಸಿರಲಿಲ್ಲ, ಹಾಗೆ ಎಷ್ಟು ಕಂತಿನ ಹಣ ಅಂತಲೂ ಕೂಡ ತಿಳಿಸಿರಲಿಲ್ಲ. ಬಟ್ ಪತ್ರಿಕಾಗೋಷ್ಠಿನ ಮಾಡಿದರು ಗೃಹಲಕ್ಷ್ಮಿ ಯೋಜನಾ ಹಣ ಮೂರ್ನಾಲ್ಕು ದಿನದಲ್ಲಿ ಅಂತ ಹೇಳ್ಬಿಟ್ಟು. ನಾನು ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಂದರೆ ನಾನು ವಿಡಿಯೋ ಮಾಡಿದಾಗ ಆಲ್ಮೋಸ್ಟ್ ಒಂದು ಎರಡು ಗಂಟೆ ಸುಮಾರು ಆಗಿತ್ತು ಅನ್ಕೋತೀನಿ. ಆ ಟೈಮಿಗೆ ಇನ್ನೂ ಹಣ ಯಾರಿಗೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿರಲಿಲ್ಲ, ಇನ್ನೂ ಬಿಡುಗಡೆನೂ ಕೂಡ ಆಗಿರಲಿಲ್ಲ. ಸಂಜೆ ನಾಲ್ಕು ಗಂಟೆಯಿಂದ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಾನು ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಎರಡು ಮೂರು ದಿನ ಅಂತ ಹೇಳ್ಬಿಟ್ಟು ಪತ್ರಿಕಾಗೋಷ್ಠಿನ ಮಾಡಿದ್ರಲ್ವಾ. ಸೊ ಹಾಗಾಗಿ ಇವತ್ತು ಬಂದರೂ ಬರಬಹುದು ಸಂಜೆ ಅಷ್ಟರಲ್ಲಿ, ಯಾಕಂತಂದರೆ ಆಲ್ಮೋಸ್ಟು ಹಬ್ಬದ ದಿನಗಳಲ್ಲೇ ತುಂಬ ಕಂತುಗಳನ್ನ ರಿಲೀಸ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿನ ಬರ್ಬೋದು ಅಂತಲೂ ಕೂಡ ತಿಳಿಸಿದೆ. ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟು ಶೋರಾಗಿ ಬರುತ್ತೆ ಅಂತಲೂ ಕೂಡ ಹೇಳಿರಲಿಲ್ಲ, ಫಿಫ್ಟಿ ಫಿಫ್ಟಿಲಿ ಹೇಳಿದ್ದೆ. ಫೈನಲಿ ನಿನ್ನೆ ಸಂಜೆ ನಾಲ್ಕು ಗಂಟೆಯಿಂದ ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಕೆಲವೊಂದಿಷ್ಟು ಜನ ತಿಳಿಸ್ತಾ ಇದ್ದಾರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಎಂಟು ಸಾವಿರ ಬರ್ತಾ ಇದೆ, ಆರು ಸಾವಿರ ಬರ್ತಾ ಇದೆ, ನಾಲ್ಕು ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಇವರು ಒಂದು ಕಂತು ಕೊಡೋದಕ್ಕೆ ನಾಲ್ಕು ನಾಲ್ಕು ತಿಂಗಳು ಮಾಡ್ತಾರೆ ಅಂದರೆ ಇನ್ನು ಒಟ್ಟಿಗೆ ಇವರು ಎಂಟೆಂಟು ಸಾವಿರ ಬಿಡುಗಡೆ ಮಾಡ್ತಾರಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಲ್ವಾ? ಹಂಗಾಗಿದ್ರೆ ಒಟ್ಟೊಟ್ಟಿಗೆ ಎಂಟೆಂಟು ಕಂತನ್ನ ಅಲ್ಲ ನಾಲ್ಕು ಕಂತನ್ನ ಒಟ್ಟೊಟ್ಟಿಗೆ ಎಂಟು ಸಾವಿರನ ಬಿಡುಗಡೆ ಮಾಡೋದಾಗಿತ್ತಂತಂದರೆ ಇವ್ರು ತಿಂಗಳ ತಿಂಗಳೇ ಕರೆಕ್ಟಾಗಿ ಕೊಡ್ತಾ ಬರ್ತಾ ಇದ್ರಲ್ವಾ. ಸೊ ಇವಾಗ ಬರೀ ಒಂದು ಕಂತು ಮಾತ್ರನೇ, ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ಅದು ಏನಂತಂದರೆ ನಿನ್ನೆ ಎಲ್ಲ ಫಲಾನುಭವಿಗಳ ಖಾತೆಗಳು ಕೂಡ ಹಣ ಜಮಾ ಆಗಿಲ್ಲ, ಕೇವಲ ಒಂದು ಐದರಿಂದ ಹತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಬಹುಶಃ ಒಂದು ಹತ್ತು ಪರ್ಸೆಂಟ್ ಇಲ್ಲ ಅನ್ಕೊತೀನಿ, ಒಂದು ಆರು ಏಳು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿರಬೇಕು. ಆದರೆ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ. ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿರುವಂಥವ್ರು ಮಂಡ್ಯದವರು, ಬೆಂಗಳೂರವರು ಒಂದಿಬ್ಬರು ಕಮೆಂಟ್ ಮಾಡಿದ್ದಾರೆ, ಮಂಡ್ಯದವರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಬಹುಶಃ ಇನ್ನು ಬೇರೆ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅನಿಸುತ್ತೆ. ಹಾಗೆ ಕೋಲಾರ ಅವರು ಮಾಡಿದ್ದಾರೆ, ಕೆ ಜಿ ಎಫ್ ಅವರು ಕೂಡ ಮಾಡಿದ್ದಾರೆ. ಸೊ ಇವಾಗ ಒಂದು ನಾಲ್ಕೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗಿರ್ಬೋದು ಅಥವಾ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿರ್ಬೋದು. ಬಟ್ ಬೇರೆ ಬೇರೆ ಜಿಲ್ಲೆಯವರು ವೀಡಿಯೋಸ್ನ ನೋಡಿರಲ್ಲ ಅಥವಾ ಕಮೆಂಟ್ಗಳು ಕೂಡ ಮಾಡಿರಲ್ಲ. ಸೊ ಹಾಗಾಗಿ ಬಹುಶಃ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದಿರಬಹುದೇನೋ. ಆದರೆ ನನಗೆ ಕಮೆಂಟ್ ಮಾಡಿರೋದು ಮಾತ್ರ ಒಂದು ನಾಲ್ಕೈದು ಜಿಲ್ಲೆಯವರು ಮಾತ್ರನೇ ಮಾಡಿರುವಂಥದ್ದು. ಸೊ ಇವತ್ತಿಂದ ಈ ಬಹುಶಃ ನಿಮಗೆ ಇವಾಗ ಮಧ್ಯಾಹ್ನದಿಂದ ಸ್ಪೀಡಾಗಿ ಬರ್ಬೋದು ಅಂತ ಅಂದ್ಕೊತೀನಿ ಎಲ್ಲ ಫಲಾನುಭವಿಗಳಿಗೂ ಕೂಡ. ಅಟ್ಲೀಸ್ಟ್ ಬಿಡುಗಡೆ ಆಗಿ ಸ್ವಲ್ಪ ಜನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ವ, ಖಂಡಿತವಾಗ್ಲೂ ಇನ್ನೊಂದು ವಾರ ವಾರದಷ್ಟರಲ್ಲಿ ಆ ಎಲ್ಲರ ಖಾತೆಗಳಿಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ ನಿಮಗೇನಾದರೂ ಹಣ ರಿಸೀವ್ ಆಗಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು. ಹಣ ರಿಸೀವ್ ಆಗಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ, ಓಕೆನಾ. ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ತಾಲೂಕು ಪಂಚಾಯತಿಗಳಿಂದ ಬಿಡುಗಡೆ ಮಾಡಿದ್ರಿಂದ ಅಂದರೆ ಇದು ಎಲ್ಲರ ಖಾತೆಗಳಿಗೂ ಕೂಡ ಬರೋದಕ್ಕೆ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳವರೆಗೂ ಕೂಡ ಟೈಮನ್ನು ತಗೊಳುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ನಿಮಗೆ ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ನೀವು ಇವತ್ತೇ ಬರೋದಿಲ್ಲ, ನಾ ಹೇಳ್ದಂಗೆ ತಿಂಗಳವರೆಗೂ ಕೂಡ ಬರುತ್ತೆ ಅಲ್ವಾ. ಎಷ್ಟೋ ಜನಕ್ಕೆ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಂದಿರಲಿಲ್ಲ, ಬಹುಶಃ ಅವರಿಗೆ ಇಪ್ಪತ್ತನೇ ಕಂತಿನ ಹಣ ಪೆಂಡಿಂಗ್ ಹಣನೂ ಕೂಡ ಬಿಡುಗಡೆ ಆಗಿರುತ್ತೆ. ಸೊ ಅದು ಕೂಡ ಖಂಡಿತವಾಗ್ಲೂ ಬರುತ್ತೆ. ಯಾರಿಗೆಲ್ಲ ಇನ್ನೂ ಇಪ್ಪತ್ತನೇ ಕಂತಿನ ಹಣ ಬಂದಿರಲಿಲ್ಲ, ಏನಾದರೂ ನಿಮಗೇನಾದರೂ ಹಣ ಜಮಾ ಆಯಿತು ಅಂತಂದರೆ ಅವರು ಕೂಡ ಕಮೆಂಟ್ ಮಾಡಿ ನಮಗೆ ಇಪ್ಪತ್ತನೇ ಕಂತಿನ ಹಣ ಬಂತು ಅಂತ ಹೇಳ್ಬಿಟ್ಟು. ಯಾಕಂದರೆ ಇಪ್ಪತ್ತನೇ ಕಂತಿನ ಹಣ ಪಡಿಬೇಕಾಗಿರೋಂಥ ಫಲಾನುಭವಿಗಳು ಕೂಡ ತುಂಬ ಜನ ಇದ್ದರು. ಸೊ ಅವರು ಕೂಡ ನಮಗೆ ಐದು ತಿಂಗಳಾಯಿತು ಬಂದಿಲ್ಲ, ಇಪ್ಪತ್ತೊಂದು ಪಡಿಬೇಕಾಗಿರುವಂಥವ್ರು ನಮಗೆ ನಾಲ್ಕು ತಿಂಗಳಾಯಿತು ಬಂದಿಲ್ಲ ಅಂತೇಳ್ಬಿಟ್ಟು ತುಂಬಾ ಕಾಯ್ತಾಯಿದ್ರು. ಸೊ ಫೈನಲಿ ಬಿಡುಗಡೆ ಆಯಿತು. ಅಂದರೆ ಈ ಸರ್ಕಾರದಿಂದ ಏನು ತಿಳಿಸಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು ನಾವು ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಕ್ಲಿಯರ್ ಮಾಡಿದ್ದೀವಿ, ಇಪ್ಪತ್ತ್ಮೂರನ್ನ ಕೊಡಬೇಕಾಗಿ ಕೊಡಬೇಕು ಅಂತೇಳ್ಬಿಟ್ಟು. ಬಟ್ ಅದಾದಮೇಲೆ ಮತ್ತೆ ಯಾವುದೇ ರೀತಿ ಸ್ಟೇಟ್ಮೆಂಟನ್ನ ಕೊಟ್ಟಿಲ್ಲ. ಇವಾಗ ಯಾವ ಕಂತು ಬಿಡುಗಡೆ ಆಗಿದೆ, ಇಪ್ಪತ್ತ್ಮೂರು ಆಗಿದೆ, ಇಪ್ಪತ್ತೊಂದು ಆಗಿದೆ ಅಂತೇಳ್ಬಿಟ್ಟು. ಸೊ ಇಪ್ಪತ್ತೊಂದನೇ ಕಂತಿನ ಹಣದಿಂದ ಬಂದಿರಲಿಲ್ವಲ್ಲ, ಸೊ ಹಂಗಾಗಿ ಎಲ್ಲರೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣನೇ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಏನಾದರೂ ಮತ್ತೆ ಮೀಡಿಯಾ ಮುಂದೆ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಏನಾದರೂ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತ ಏನಾದರೂ ಹೇಳ್ತಾರಾ ಅಥವಾ ಇಪ್ಪತ್ತೊಂದನೇ ಕಂತಿನ ಹಣ ಅಂತಲೇ ಹೇಳ್ತಾರಾ, ಕಾಯ್ದು ನೋಡೋಣ, ಓಕೆನಾ. ಸೊ ಇವಾಗ ಇಪ್ಪತ್ತೊಂದು ಬಿಡುಗಡೆ ಆಯಿತು ಅಂದ್ರೂ ಕೂಡ ಇನ್ನೂ ಮೂರು ತಿಂಗಳ ಹಣ ಕೊಡಬೇಕಾಗುತ್ತೆ. ಮೇ, ಜೂನ್, ಜುಲೈ, ಇದು ಆಗಸ್ಟ್ ಆಗಿರೋದ್ರಿಂದ ಇನ್ನೂ ಮೂರು ತಿಂಗಳದ್ದು ಕೊಡಬೇಕು. ಈ ತಿಂಗಳೆಲ್ಲ ಇವರು ಬರೀ ಜೂನ್ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೊಂದನೇ ಕಂತಿನ ಹಣನೇ ಕೊಟ್ಟರು ಅಂತಂದರೆ ಮತ್ತೆ ಮುಂದಿನ ತಿಂಗಳಿಗೆ ನಾಲ್ಕು ತಿಂಗಳ ಪೆಂಡಿಂಗ್ ಆಗುತ್ತೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಾವೆಲ್ಲ ಕೂಡ ಅಂದ್ಕೊಂಡಿದ್ವಿ ಸರ್ಕಾರದ ಬಳಿ ಹಣ ಇಲ್ವೇನೋ, ಕೊಡೋದಿಲ್ವೇನೋ ಅಂತ ಹೇಳ್ಬಿಟ್ಟು. ಬಟ್ ಅದನ್ನು ಕೂಡ ಸರ್ಕಾರದಿಂದ ಅಫಿಷಿಯಲಾಗಿ ಅನೌನ್ಸ್ ಆಗೋವರೆಗೂ ಯಾವುದೇ ರೀತಿ ನಾವು ಡಿಸಿಷನ್ಗಳನ್ನ ತಗೊಳಕ್ಕಾಗಲ್ಲ ಅಲ್ವಾ. ಹೀಗೆ ನಾಲ್ಕು ತಿಂಗಳು ಐದು ತಿಂಗಳಾದ್ರೂ ಕೂಡ ಈ ರೀತಿ ಕೊಟ್ಟರು ಅಂತಂದರೆ ಅದು ಬಂದಾಗಿದೆ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅಫಿಷಿಯಲಾಗಿ ಏನಾದರೂ ಅನೌನ್ಸ್ ಆಯಿತು, ಇನ್ನು ಮುಂದೆ ಕೊಡೋದಿಲ್ಲ, ಹಣ ಇಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಏನಾದರೂ ಆಯಿತು ಅಂದರೆ ಬಹುಶಃ ಆವಾಗ ಬರೋದಿಲ್ಲ. ಬಟ್ ಯಾವುದೇ ರೀತಿ ಸ್ಟೇಟ್ಮೆಂಟ್ ಕೊಡದೆ ನಾವು ಕೊಡ್ತೀವಿ ಕೊಡ್ತೀವಿ ನಾಲ್ಕು ತಿಂಗಳಾಗಲಿ ಐದು ತಿಂಗಳಾಗಲಿ ಕೊಡ್ತೀವಿ ಕೊಡ್ತೀವಿ ಅಂತಂದರೂ ಕೂಡ ಕ ಖಂಡಿತವಾಗ್ಲೂ ಅವರು ಕೊಟ್ಟೇ ಕೊಡ್ತಾರೆ. ಸೊ ಇವಾಗ ಮತ್ತೆ ಇನ್ನೂ ಮೂರು ಕಂತಿನ ಹಣ ಇದೆ, ಇನ್ನು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಒಂದು ಕಂತು ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರೋದು, ಅದು ನಿನ್ನೆಯಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ.
ಇನ್ನು ಹೇಳ್ದಂಗೆ ಬೆಂಗಳೂರು ಮತ್ತು ಮಂಡ್ಯ, ಕೆ ಜಿ ಎಫ್, ಕೋಲಾರ ಇವರಿಷ್ಟು ಕಮೆಂಟ್ ಮಾಡಿದ್ದಾರೆ. ಉಳಿದಂಥ ಜಿಲ್ಲೆಗಳಿಗೂ ಕೂಡ ಬಂದಿರಬಹುದೇನೋ, ಬಟ್ ಇಲ್ಲಿ ತುಂಬ ಕಡಿಮೆ ಪರ್ಸೆಂಟ್ ಜನಗಳಿಗೆ ಹಾಕಿರೋದ್ರಿಂದ ಸೊ ಬೆರಳೆಣಿಕೆ ಎಷ್ಟು ಜನಗಳಿಗೆ ಬಂದಿರ್ಬೋದು ಅಷ್ಟೇ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋರ ಸಂಖ್ಯೆ ಇರುವಂಥದ್ದಲ್ವಾ. ಸೊ ಅದರಲ್ಲಿ ಒಂದು ಐದು ಸಾವಿರ ಜನಕ್ಕೆ ಬಂದರೆ ಹೆಂಗೆ ಗೊತ್ತಾಗುತ್ತೆ? ಒಂದು ಕೋಟಿ ಜನದಲ್ಲಿ ಐದು ಸಾವಿರ ಜನ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಸೊ ಆ ರೀತಿ ಒಂದು ಐದು ಸಾವಿರ ಜನಕ್ಕೋ ಹತ್ತು ಸಾವಿರ ಜನಕ್ಕೋ ಬಂದಿರ್ಬೋದು ಅಷ್ಟೇ. ಬಹುಶಃ ಇವತ್ತಿಂದ ಸ್ಪೀಡಾಗಿ ಬಂತು ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾರೆ ಅಂತ ಅಂದ್ಕೊತೀನಿ. ಸೊ ಈ ಇವತ್ತಿನ ಮಾಹಿತಿ ಇದಾಗಿತ್ತು. ತುಂಬ ಜನ ಕಾಯ್ತಾಯಿದ್ರು, ಬಿಡುಗಡೆ ಆಗಿದೆ, ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಫೈನಲಿ ಬರುತ್ತೆ. ಪ್ರೋಸೆಸ್ಸು ಸ್ವಲ್ಪ ತುಂಬ ಲಾಂಗ್ ಇರೋದ್ರಿಂದ ಮೊದಲಿನ ಥರ ಡೈರೆಕ್ಟ್ ಡಿ ಬಿ ಟಿಯಿಂದ ಬರೋದಾಗಿದ್ರೆ ತುಂಬ ಸ್ಪೀಡಾಗಿ ಬರ್ತಾಯಿತ್ತು. ಇವಾಗ ತಾಲೂಕು ಪಂಚಾಯತಿಯಿಂದ ಮುಖಾಂತರ ಬರಬೇಕಲ್ವಾ, ಸೊ ಅವಾಗಿಂದ ತುಂಬ ಸ್ಲೋ ಆಗಿದೆ ಅಂತಲೇ ಹೇಳ್ತಾ ಹೇಳ್ಬೋದು ಬರುವಂಥ ಪ್ರೋಸೆಸ್ಸು. ಹಾಗಾಗಿ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಕೆಲವೊಂದಿಷ್ಟು ಜನ ಇರ್ತಾರೆ ಬೇಕು ಅಂತಲೇ ಕಮೆಂಟ್ ಮಾಡ್ತಾ ಕೂತಿರ್ತಾರೆ. ಬಿಡುಗಡೆ ಆಗಿರೋದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಕೆಲವೊಂದಿಷ್ಟು ಜನ ಕಮೆಂಟನ್ನು ಮಾಡಿರೋದನ್ನ ನೋಡಿರ್ತಾರೆ, ಬಟ್ ಆದರೂ ಫೇಕ್ ನ್ಯೂಸು ಬಂದಿಲ್ಲ, ಫೇಕ್ ನ್ಯೂಸ್ ಹೀಗೆಲ್ಲ ಕಮೆಂಟ್ ಮಾಡ್ತಾರೆ. ಅಂಥವ್ರಿಗೆ ಏನು ಉತ್ತರನೂ ಕೊಡೋವಂಥ ಅವಶ್ಯಕತೆಯೇ ಇಲ್ಲ, ಅವರಿಗೆ ತಲೆ ಕೆಟ್ಟಿರುತ್ತೆ, ಅದಕ್ಕೆ ಆ ರೀತಿಯಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಮಾತ್ರನೇ ಹೇಳಿರುವಂಥದ್ದು. ಯಾರೆಲ್ಲ ಆ ರೀತಿ ಕಮೆಂಟ್ ಮಾಡಿರ್ತಾರೆ ಅವರಿಗೆ ಫೈನಲಿ ಬಿಡುಗಡೆ ಆಗಿದೆ, ಬರುತ್ತೆ ಖಂಡಿತವಾಗ್ಲೂ. ಇನ್ನೊಂದು ವಾರ ಹದಿನೈದು ದಿನದಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟಷ್ಟು ಜನಗಳಿಗಂತೂ ಜಮಾ ಆಗೇ ಆಗುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡೋಣ, ಓಕೆನಾ. ಮತ್ತು ಇವತ್ತು ಏನಾದರೂ ಎಕ್ಸ್ಟ್ರಾ ಬೇರೆ ಬೇರೆ ಜಿಲ್ಲೆಗಳಿಗೆ ಹಣ ಜಮಾ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನಾಳೆವರೆಗೂ ಎಷ್ಟು ಜನಗಳಿಗೆ ಬರುತ್ತೆ, ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.